ನೋಡಿ, ಜೀವನ ಅನ್ನೋದು ಇದಕ್ಕೆ ಅನ್ಸುತ್ತೆ. ನಮ್ Bangaluru traffic ಅಲ್ಲಿ ಕೂಡ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ತಾ ಇದೆ ಲೈಫ್ ಅಂದ್ರೆ. ಸೊ ಒಂದೇ ತರ ಇರೋದಿಲ್ಲ ಗುರು ನಮ್ ಲೈಫು. ಅಪ್ಸ್ ಡೌನ್ಸ್ ರಶ್ ಎಲ್ಲ ಮಿಕ್ಸ್ ಆಗ್ಬಿಟ್ಟು ಎಲ್ಲ ಮಿಕ್ಸ್ ಆಗಿ ಬರುತ್ತೆ. ಒಂದ್ಸತಿ ನೋಡಿ, ಅಲ್ಲಿಂದ ಒಂದು ಒಂದು ಟೂ ಮಿನಿಟ್ಸಾ ಒಂದು ಟೂ ಮಿನಿಟ್ಸ್ ಕೂಡ ಇಲ್ಲ ಅನ್ಕೊಳ್ಳಿ, ಅದು one and half minute thirty seconds ಒಂದ್ ಸ್ವಲ್ಪ ಫ್ರೀ ಆಗಿ ಬಂದ್ಬಿಟ್ವಿ, ಓಕೆನಾ? ಸೊ ಈಗ ಇಲ್ಲಿ ಫೈವ್ ಮಿನಿಟ್ಸ್ ನಾವು ರಶ್ ಅಲ್ಲಿ ಇಷ್ಟು ಒಂದು ಕ್ರೌಡ್ ಅಲ್ಲಿ ಟ್ರಾವೆಲ್ ಮಾಡ್ಬೇಕಾಗಿರುತ್ತೆ. ಸೊ ಇದೇ ಜೀವನ. ಎಷ್ಟೇ ಫ್ರೀ ಆಗಿದ್ರು ನಾವು ಒಂದು ಒಂದು ಸಿಲುಕುಗಳಿಗೆ ಸಿಗಾಕೊಂಡು ಈ ತರ ಸ್ಲೋ ಹೋಗ್ಲೇಬೇಕಾಗುತ್ತೆ. ಸೊ ಹಂಗೆ ಜೀವನ ಚೆನ್ನಾಗಿ ಹೋಗ್ತಾ ಇರುವಾಗ ಸೆಂಟ್ರಲ್ ಏನಾದ್ರೂ ಒಂದ್ ಬಂದೇ ಬರುತ್ತೆ. ಇದನ್ನ ಫೇಸ್ ಮಾಡ್ಕೊಂಡು ಹೋದ್ರೇನೆ ಅಲ್ವಾ ನಾವು ಆಫೀಸ್ಗೆ ಹೋಗಿ ರೀಚ್ ಆಗೋದು. ಅದೇ ತರ ಅದನ್ನ ಫೇಸ್ ಮಾಡ್ಕೊಂಡು ಹೋದ್ರೇನೆ ನಾವು ನಮ್ಮ ಲೈಫಿನ ಗೋಲ್ಗೆ ರೀಚ್ ಆಗೋಕ್ ಆಗೋದು. ಸೊ ಇದೇ ಜೀವನ ಗೈಸ್. ಇದನ್ನ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡಿದೆ, ಯಾವ ತರ ನಿಮ್ಗೆ ಅರ್ಥ ಆಯ್ತು ಅನ್ನೋದು ಗೊತ್ತಿಲ್ಲ, ಬಟ್ ಒಟ್ನಲ್ಲಿ ನನಗೆ ಅರ್ಥ ಆಗಿದೆ. ನನಗೆ ಅರ್ಥ ಆಗಿದ್ದು ಜೀವನದಲ್ಲಿ ಎಲ್ಲಾರ್ಗು ಎಲ್ಲಾ ಟೈಮಲ್ಲೂ ಎಲ್ಲ ಆಗೋದಿಲ್ಲ. ಆಗೋವರೆಗೂ ತಾಳ್ಮೆ ಇರ್ಬೇಕು. ತಾಳ್ಮೆ ಇದ್ದು ಕೆಟ್ಟದಾಗ್ತಾ ಇದೆ, ಕೆಟ್ಟದಾಗ್ತಾ ಇದೆ, ಕೆಟ್ಟದಾಗ್ತಾ ಇದೆ, ಹೌದು ಕೆಟ್ಟದಾಗ್ತಾ ಇದೆ, ಒಳ್ಳೇದು ಆಗುತ್ತೆ. ಕೆಟ್ಟದ್ ಮಾತ್ರ ಆಗ್ತಾ ಇರಲ್ಲ ಮನುಷ್ಯನ್ಗೆ. ಕೆಟ್ಟದಾಗ್ತಾ ಇದ್ರೆ ಒಳ್ಳೇದ್ ಕೂಡ ಆಗುತ್ತೆ. ಸೊ ನಾವು ಕೆಟ್ಟದಾಗುವಾಗ ಯಾವ ತರ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಗೆ ಮುಂದೆ ಏನಾಗುತ್ತೆ ಅಂತ ಹೇಳಿ. ಸೊ ಯಾವಾಗ್ಲೂ ನಾನ್ ಹೇಳೋದಿಷ್ಟೇ, ಕೆಟ್ಟದ್ ಆಗ್ತಾ ಇದ್ಯಾ, ಹೌದು ಆಗೋದಕ್ಕೆ ಬಿಡಿ. ಆವಾಗೆ ನಿಮ್ಮ ಜೀವನದಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಗೋದು.
ಕಷ್ಟಗಳು.
ಕೊಡ್ತಾ ಇರ್ತಾರ, ಕಷ್ಟಗಳು ಕೊಡ್ಲಿ. ನಮ್ಮ ಸುತ್ತಮುತ್ತ ಜನ ಇರೋದೇ ನಮ್ಗೆ ಕಷ್ಟ ಕೊಡೋದಕ್ಕೆ. ಅವ್ರು ಕಷ್ಟ ಕೊಡ್ತಾ ಇದಾರೆ ಅಂತ ಹೇಳಿದ್ರೆ ಹ್ಯಾಪಿಯಾಗಿ ತಗೊಳ್ಳೋಣ. ಮತ್ತೆ ಆ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ನಮ್ ರಾಹುಲ್ ಡಿಟೋ ಅವ್ರು ಹೇಳಿದಾರಲ್ಲ, ಕರ್ಮ is A boomerang, ನೋಡಿಕೊಳ್ಳುತ್ತೆ ಬಿಡು ಅಂತ. ಸೊ ಆ ತರ ಬೂಮರಾಂಗ್ ಆಗೇ ಆಗುತ್ತೆ ಕಷ್ಟ. So just chill the vibe and enjoy guys, ಅಷ್ಟೇ ಹೇಳೋದು. Just chill the vibe and enjoy. So ನನಗೆ ಒಬ್ಬ ಫ್ರೆಂಡ್ ಇದ್ದಾನೆ, ಅವನ್ ಬಂದು ಕಾಲೇಜಿಂದ ಫ್ರೆಂಡ್ ನನಗೆ. ಸೊ ಆಲ್ಮೋಸ್ಟು ನಾನು ಕಾಲೇಜ್ ಪಾಸ್ ಔಟ್ ಆಗಿ ಎಷ್ಟು ವರ್ಷ ಫ್ರೆಂಡ್ ಅಂತ ಹೇಳಿದ್ರೆ ಒಂದು ಒಂದು ಐದಾರು ವರ್ಷ ಫ್ರೆಂಡ್ ಅನ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಎರಡು ಮೂರು ದಿವಸ ಅಂದ್ರೆ ನಂದು ಫಸ್ಟ್ ಶಾರ್ಟ್ದು ಸೆಕೆಂಡ್ ಶಾರ್ಟ್ದು ಎಲ್ಲ ಹಾಕಿದ್ದೆ ನಂದು ಇನ್ಸ್ಟಾಗ್ರಾಮಲ್ಲಿ.
ನೋಡಿ ಅವನೇ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ನೋ ಮಾಡಿಲ್ವೋ ಇಲ್ಲ ನೋಡೋನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಸ್ಟೋರಿ ಅಂತೂ ನೋಡೋನ್ ನಂದು ಇನ್ಸ್ಟಾಗ್ರಾಮ್ ಅಲ್ಲಿ. ನೋಡ್ಬಿಟ್ಟು ಸಡನ್ ಆಗಿ ಮೊನ್ನೆ ಫಸ್ಟ್ ಬ್ಲಾಗ್ ಹಾಕಿದ್ನಲ್ಲ, ಫಸ್ಟ್ ಬ್ಲಾಗ್ ಹಾಕಿದಾಗ ಮೆಸೇಜ್ಗೆ ರಿಪ್ಲೈ ಮಾಡಿ ಸ್ಟೋರಿಗೆ ರಿಪ್ಲೈ ಮಾಡಿದಾನೆ. ಎಷ್ಟ್ ಸತಿ ಹಾಕ್ತೀವೋ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅನ್ಕೊಂಡು ನಾನು ಎತ್ಕೊಂಡು ಲೇ ಕಮೆಂಟ್ ಮಾಡಿ ಅಂತ ಎಲ್ಲೋ ಹಾಕಿದೀನಿ, ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಶೇರ್ ಮಾಡಿ ಅಂತ ಹಾಕಿದೀನಿ ಅಂದ್ರೆ ಏನಕ್ಕೆ ಮಾಡ್ಬೇಕು ಅಂತೆ. ನೋಡಿ ಯಾವ ತರ ಜನ ಅಂದ್ರೆ ಕಮೆಂಟ್ ಮಾಡೋ ಅಂದ್ರೆ ಶೇರ್ ಮಾಡೋ ಸಬ್ಸ್ಕ್ರೈಬ್ ಮಾಡೋ ಅಂದ್ರೆ ಏನಕ್ಕೆ ಮಾಡ್ಬೇಕು ಅಂತೆ. ಹ್ಮ್ ಏನ್ ಹೇಳೋಣ ಹೇಳಿ, ನೀವೇ ಕಮೆಂಟ್ ಮಾಡಿ ಅವ್ನಿಗೆ ಏನ್ ರಿಪ್ಲೈ ಮಾಡ್ಲಿ ಅಂತ ಹೇಳಿ. ನಾನು ಸದ್ಯಕ್ಕೆ ಇವಾಗ ಅವ್ನಿಗೆ ಹೇಳಿದೀನಿ, ಆ ಮಾಡಕ್ ಇಷ್ಟ ಇದ್ರೆ ಮಾಡು, ಇಲ್ಲ ಸುಮ್ನಿರು ಅಂತ. ಆಮೇಲೆ ಪಾಪ ಮಾಡಿ ಕಳ್ಸಿದಾನೆ. ಅವ್ನಿಗೆ ಮಾಡ್ಬಿಟ್ಟು ಮಾಡಿದೀನಿ ನೋಡ್ಕೊ ಅಂತ ಹೇಳ್ಬಿಟ್ಟು ಬೇರೆ ಎಲ್ಲ ಏನೋ ಕಾಟಾಚಾರಕ್ಕೆ ಮಾಡಿರೋ ತರ. ಲೇ ಮಗನೇ ನಿನ್ಗೆ ನೋಡು ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟು ನೀನೇ ಬೇರೆಯವ್ರ ಜನಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಸಾರಿ ನೀನೇ ಬೇರೆಯವ್ರಿಗೆ ಶೇರ್ ಮಾಡಿಸಿ ಸಬ್ಸ್ಕ್ರೈಬ್ ಮಾಡಿಸ್ತೀಯ, ಆ ತರ ಮಾಡ್ತೀನಿ ನೋಡು ನಿನ್ಗೆ. ಅವನ ಹೆಸ್ರೇನಂದ್ರೆ ನಾವೆಲ್ಲ ಅವನ್ನ ಕರೆಯೋದು ಲಕ್ಷ್ಮಿ ಅಂತ. ಅವನ ಹೆಸರೇ ಲಕ್ಷ್ಮಿನೇ, ಲಕ್ಷ್ಮಿ ನರಸಿಂಹ. ಆದ್ರೆ ಅವನ ಅವ್ನು ಇಟ್ಕೊಂಡಿರೋ ಹೆಸರು ಬಂದು ಅವ್ನಿಗೆ ಇಷ್ಟ ಆಗಿಲ್ಲ ಹೆಸರು ಅಂತ ಹೇಳಿ ನಿತಿನ್ ಅಂತ ಇಟ್ಕೊಂಡವನೆ. ಸೊ ಅವನಿಗೆ ಮತ್ತೆ ಅವನಿಗಿಂತ ಅವನು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಯಾಕೆ ಮಾಡ್ಬೇಕು ಅಂತ ಹೇಳಿದ್ನಲ್ವಾ, ಸೊ ಯಾಕೆ ಮಾಡ್ಬೇಕನ್ನೋ ರೀಸನ್ ಅವನಿಗೆ ಕೊಡ್ಬೇಕು, ಕೊಡೋಣ ಸ್ವಲ್ಪ ದಿವಸದಲ್ಲೇ. ಏನೇ ಇಲ್ಲಿ ನೋಡಿ ಮತ್ತೆ ಸ್ಟಾರ್ಟ್ ಆಗಿದೆ ನಮ್ಮ traffic ದುನಿಯಾ. ಬನ್ನಿ ಹೋಗೋಣ, traffic ಏನ್ ತೋರ್ಸೋದು, ಮತ್ತೆ ಆಮೇಲೆ ಸಿಗೋಣ ಖಾಲಿ ಆದ್ಮೇಲೆ. ಎಸ್ ಫಾರ್ಮ್ ಇನ್ನೇನ್ ಬಂದ್ಬಿಟ್ವಿ ನಾವು. ಈಗ ಈ ಕರ್ವ್ ನ ಕಾರ್ನರಿಂಗ್ ಮಾಡ್ಬೇಕು ಗುರು ಒಂದ್ಸರಿ ಮಸ್ತಾಗಿ ಅಲ್ಲಿಂದ ಬರ್ಬೇಕು, ಹಿಂದೆಯಿಂದ ಹಿಂದೆಯಿಂದ ಒಂದ್ ಕಾರ್ನರಿಂಗ್ ಅಂದ್ರೆ ಫುಲ್ ಖಾಲಿ ರೋಡ್ ಇದ್ರೆ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಷ್ಟ ಆಗುತ್ತೆ. ಸೊ ಆ ಕಡೆ ಟುವರ್ಡ್ಸ್ ಮೆಜೆಸ್ಟಿಕ್ ಬಂದು ಫುಲ್ traffic ಜಾಮ್ ನೋಡ್ಬೋದು, ಫುಲ್ traffic ಜಾಮ್ ಆಗಿದೆ. ಪಾಪ ನಮಗೆ ಏನು ಅದೃಷ್ಟ ಇವತ್ತು ಸ್ವಲ್ಪ ಅನ್ಕೊಂಡಿದ್ದಕ್ಕಿಂತ ಸ್ವಲ್ಪ ಕಮ್ಮಿನೇ ಇದೆ traffic ಇವತ್ತು. Let's go. ಈಗ ಮಂಡೇ ಆಗಿರೋದ್ರಿಂದ ಆಫೀಸಲ್ಲಿ ಸಿಕ್ಕಾಪಟ್ಟೆ ವರ್ಕ್ ಪೆಂಡಿಂಗ್ ಅಲ್ಲಿ ಇರುತ್ತೆ. Let's go and finish them all. And ಮತ್ತೆ ಇದ್ದೇ ಇದೆ ಅಲ್ವಾ ನಮ್ಮ ಅದೇ ಒಂದು ರೊಟೀನ್. ಇವಾಗ ಹೋಗಿ ಒಂಬತ್ತು ಅವರ್ ನಾವು ಒಳಗಡೆ ಬಂದಿಗಳಾಗಿರ್ತೀವಿ. ಮುಗಿಸ್ಕೊಳ್ಳೋಣ ಒಂಬತ್ತು ಅವರ್ ಮುಗಿಸಿ ಮತ್ತೆ ಸಿಗುವಷ್ಟರಲ್ಲಿ ನಮ್ಮ ಈ ಕ್ಲೈಮೇಟ್ ನೋಡಿ, ಈ ಕ್ಲೈಮೇಟ್ ಬೇರೆ ತರ ಆಗೋಗಿರುತ್ತೆ. ಸೊ ಇಲ್ಲಿ ನೋಡಿ ಬಂದ್ ಆಯ್ತು ನಮ್ಮ ಪಾರ್ಕಿಂಗಿಗೆ. Let's go to ನಮ್ಮ ಪಾರ್ಕಿಂಗ್ ಜಾಗ ಬಂದಿದೆ ಎಕ್ಸಾಕ್ಟ್ ಆಗಿ. ಎಸ್, ಸೊ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ನನ್ನ ಈ ಒಂದು ಮೋಟೋ ವ್ಲಾಗ್, ಬೆಳಗಿನ ಮೋಟೋ ವ್ಲಾಗ್ನ. ಮತ್ತೆ ಸಂಜೆ ಸಿಗ್ತೀನಿ. ಸೊ ಇದೇ ಹುರುಪು ಜೊತೆ, ಇದೇ ಒಂದು ಎನರ್ಜಿಯಲ್ಲಿ ಮತ್ತೆ ಸಂಜೆ ಸಿಗುವ. ಸಂಜೆ ರಿಟರ್ನ್ ಹೋಗ್ತಾ ಏನೇನಾಗುತ್ತೆ ಅಂತ ನೋಡೋಣ. So okay friends, bye bye.